ನಮಸ್ಕಾರ, ಇದು ನಿಮ್ಮ Kannada krishi gnana ಯೂಟ್ಯೂಬ್ ಚಾನಲ್. ಇಂದಿನ ವಿಡಿಯೋದಲ್ಲಿ ನಾವು ನೋಡೋಣ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಬಗ್ಗೆ. ಈ ಯೋಜನೆ ಏನು, ಯಾರು ಈ ಯೋಜನೆಗೆ ಅರ್ಹರು, ಈ ಯೋಜನೆಗೆ ಅರ್ಜಿ ಹಾಕುವುದು ಹೇಗೆ, ಯಾವ ದಾಖಲೆಗಳು ಬೇಕು, ವಿಡಿಯೋ ಕೊನೆಯವರೆಗೂ ನೋಡಿ. ಇದೊಂದು ರೈತರಿಗೆ ಬಹುಮುಖ್ಯವಾದ ಮಾಹಿತಿಯಾಗಿದೆ. ಮೊದಲಿಗೆ ಈ ಯೋಜನೆ ಬಗ್ಗೆ ನೋಡೋದಾದರೆ P M F B Y Pradhan Mantri Fasal Bima Yojana ಎಂದರೆ ರೈತರ ಬೆಳೆಗಳಿಗೆ ವಿಮೆ. ಅನಿರೀಕ್ಷಿತ ಬೆಳೆ ಹಾನಿ ಅಥವಾ ನಷ್ಟದಿಂದ ಬಳಲುತ್ತಿರುವ ರೈತರಿಗೆ ಆರ್ಥಿಕ ನೆರವು ಮತ್ತು ಬೆಂಬಲವನ್ನು ಒದಗಿಸುವುದು. ಇದು ಕೇಂದ್ರ ಸರ್ಕಾರದ ಯೋಜನೆಯಾಗಿದ್ದು ಫೆಬ್ರವರಿ ಹದಿನಾರು ಎರಡು ಸಾವಿರದ ಹದಿನಾರರಂದು ಪ್ರಾರಂಭವಾಯಿತು. ಕೃಷಿ ಸಚಿವಾಲಯದ ಕೃಷಿ, ಸಹಕಾರ ಮತ್ತು ರೈತರ ಕಲ್ಯಾಣ ಇಲಾಖೆಯಿಂದ ಪ್ರಾರಂಭಿಸಲಾದ Bele vima ಯೋಜನೆಯಾಗಿದೆ. ಈ ಯೋಜನೆಯು ಐವತ್ತು ಕೋಟಿಗೂ ಹೆಚ್ಚು ರೈತರನ್ನು ಒಳಗೊಳ್ಳುತ್ತದೆ ಮತ್ತು ಐವತ್ತಕ್ಕೂ ಹೆಚ್ಚು ವಿವಿಧ ಬೆಳೆಗಳಿಗೆ ವಿಮಾ ರಕ್ಷೆಯನ್ನು ಒದಗಿಸುತ್ತದೆ. ಈಗ ಯಾರು ಈ ಯೋಜನೆಗೆ ಅರ್ಹರು ಅಂತ ನೋಡೋಣ. ತಮ್ಮ ಹೆಸರಿನಲ್ಲಿ ಜಮೀನು ಹೊಂದಿರುವವರು, ಕೃಷಿ ಸಾಲ ಪಡೆದಿರುವ ರೈತರು, ಯಾವುದೇ ಖಾಸಗಿ ಮತ್ತು ಸರ್ಕಾರಿ ಉದ್ಯೋಗದಲ್ಲಿ ಇರಬಾರದು. ಎಲ್ಲದಕ್ಕಿಂತ ಮುಖ್ಯವಾಗಿ ಭಾರತದ ನಾಗರಿಕರಾಗಿರಬೇಕು. ಮತ್ತು ರೈತರು ಮಾನ್ಯ ಮತ್ತು ದೃಢೀಕೃತ ಭೂ ಮಾಲೀಕತ್ವ ಪ್ರಮಾಣ ಪತ್ರನ ಹೊಂದಿರಬೇಕು ಅಥವಾ ಮಾನ್ಯ ಭೂ ಹಿಡುವಳಿ ಒಪ್ಪಂದದ ಪತ್ರವನ್ನು ಹೊಂದಿರಬೇಕು. ವಿಮೆ ಮಾಡಿಸಿದ ಭೂಮಿಯಲ್ಲಿ ರೈತನು ಸಾಗುವಳಿದಾರನಾಗಿರಬೇಕು. ಪ್ರಧಾನ ಮಂತ್ರಿ ಫಸಲ್ ಬಿಮಾ ಯೋಜನೆಗೆ ಕೈಗೆಟುಕುವ ಪ್ರೀಮಿಯಂಗಳು ಏನೇನಿದೆ ಅಂತ ನೋಡೋಣ. ಖಾರಿಫ್ ಬೆಳೆಗಳಿಗೆ ಗರಿಷ್ಠ ಪ್ರೀಮಿಯಂ ಎರಡು ಪರ್ಸೆಂಟ್ ಇದೆ. ಅದೇ ರೀತಿ ರಬಿ ಮತ್ತು ಖಾದ್ಯ ತೈಲ ಬೀಜ ಬೆಳೆಗಳಿಗೆ ಒಂದು ಪಾಯಿಂಟ್ ಐದು ಪರ್ಸೆಂಟ್ ಅಷ್ಟು ಇದೆ. ಅದೇ ರೀತಿ ವಾರ್ಷಿಕ ವಾಣಿಜ್ಯ ಹಾಗೂ ತೋಟಗಾರಿಕೆ ಬೆಳೆಗಳಿಗೆ ಐದು ಪರ್ಸೆಂಟ್ ವಿಮೆ ಇದೆ. ಇನ್ನು ಉಳಿದ ಪ್ರೀಮಿಯಮನ್ನು ಸರ್ಕಾರವು ಸಬ್ಸಿಡಿ ಮಾಡಿಕೊಡುತ್ತದೆ. ಪ್ರಧಾನ ಮಂತ್ರಿ ಫಸಲ್ ಬಿಮಾ ಯೋಜನೆಗೆ ಅರ್ಜಿ ಹಾಕೋದಕ್ಕೆ ಯಾವ್ಯಾವ ದಾಖಲಾತಿ ಬೇಕು ಅಂತ ಹೇಳ್ತಾ ಇದ್ದೀನಿ. Passbook, passport size photo, F I D, ಪಹಣಿ, ಆಧಾರ್ ಕಾರ್ಡ್ ಅಥವಾ PAN card, voter I D, current bill, ಭೂ ಸ್ವಾಧೀನ ಪ್ರಮಾಣ ಪತ್ರ ಅಥವಾ ನಿಮ್ಮ ಭೂಮಿಗೆ ಸಂಬಂಧಪಟ್ಟ ಒಪ್ಪಂದದ ದಾಖಲೆಗಳು, ಆರ್ ಟಿ ಸಿ ಮತ್ತು ಕ್ರಾಪ್ ಡಿಕ್ಲರೇಷನ್. ಅರ್ಜಿ ಹಾಕುವುದು ಹೇಗೆ ಅಂತ ನೋಡೋಣ. ನಿಮಗೆ ಇಲ್ಲಿ ಮೂರು ರೀತಿಯ ಆಪ್ಷನ್ ಇದೆ, ಆನ್ಲೈನ್, ಆಫ್ಲೈನ್ ಮತ್ತು ಸಿ ಎಸ್ ಸಿ ಅಂತ ಇದೆ. ಆನ್ಲೈನಲ್ಲಿ ಅಪ್ಲೈ ಮಾಡಬೇಕು ಅಂತ ಅಂದ್ಕೊಂಡಿರೋರು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅಫಿಷಿಯಲ್ ವೆಬ್ಸೈಟ್ ಲಿಂಕ್ನ ಹಾಕಿದ್ದೀನಿ, ಅದನ್ನ ಕ್ಲಿಕ್ ಮಾಡಿ ನೀವು ವೆಬ್ಸೈಟ್ನ ವಿಸಿಟ್ ಮಾಡಿ ನಿಮ್ಮ ನಂಬರ್ ಮತ್ತು ಒ ಟಿ ಪಿನ ಎಂಟರ್ ಮಾಡಿ ಅಲ್ಲಿ ಕೇಳಿರೋ ಅಂತಹ ದಾಖಲಾತಿಗಳ ಅಂದರೆ ಡಾಕ್ಯುಮೆಂಟ್ಸ್ನ ಎಲ್ಲ ಅಪ್ಲೈ ಮಾಡಿ ಕೂಡ ನೀವು ನೀವೇ ಓನಾಗಿ ಅಪ್ಲೈ ಮಾಡ್ಬೋದು. ಅಥವಾ ಆಫ್ಲೈನಲ್ಲಿ ಅಪ್ಲೈ ಮಾಡ್ತೀನಿ ಅಂತ ಅಂದ್ಕೊಂಡಿರೋರು ನಿಮ್ಮ ಹತ್ತಿರದ ಬ್ಯಾಂಕ್ ಅಥವಾ ಗ್ರಾಮ ಪಂಚಾಯಿತಿಗಳಿಗೆ ಹೋಗಿ ವಿಚಾರಿಸಿ ಅಲ್ಲೂ ಕೂಡ ನೀವು ಅಪ್ಲೈ ಮಾಡ್ಬೋದು. ಇನ್ನು ಸಿ ಎಸ್ ಸಿ ಅಂತಂದರೆ ಸಾಮಾನ್ಯ ಸೇವಾ ಕೇಂದ್ರ, ಅಂದರೆ ಗೌರ್ಮೆಂಟ್ ರಿಜಿಸ್ಟರ್ಡ್ ಸೆಂಟರಲ್ಲೂ ಕೂಡ ಹೋಗಿ ನೀವು ಅಪ್ಲೈ ಮಾಡ್ಬೋದು. ಈಗಾಗಲೇ ಅರ್ಜಿ ಪ್ರಾರಂಭ ಆಗಿದೆ. ಅರ್ಜಿ ಸಲ್ಲಿಸೋಕೆ ಕೊನೆ ದಿನಾಂಕ ಅಂತಂದರೆ ಜುಲೈ ತಿಂಗಳು ಮೂವತ್ತೊಂದನೇ ತಾರೀಕು ಕೊನೆ ದಿನ ಆಗಿರುತ್ತೆ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ Kannada krishi gnana ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇನ್ನಷ್ಟು ಕೃಷಿ ಸಂಬಂಧಿತ ಯೋಜನೆಗಳು, ಬೆಲೆ ಮಾಹಿತಿ, ರೈತರ ಉಪಯೋಗದ ವಿಷಯಗಳಿಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you.